Hello everyone, welcome back to Preethi's Prapancha. Sunday continuation video ಇದು.
vada recipe ತೋರಿಸ್ತೀನಿ ಹೇಗೆ ಮಾಡೋದು ಅನ್ನೋದನ್ನ. Keep watching.
ಊರಿಂದ ಬಂದಮೇಲೆ ಸ್ವಲ್ಪ ರೆಸ್ಟ್ ಮಾಡಿ ಇವಾಗ ತಗರಿಕಾಳನ್ನ ಎಡಿತಾ ಇದ್ದೆ. ಅಜ್ಜಿ ಕೊಟ್ಟಿದ್ದರು. ತಗರಿಕಾಳು ಉಪ್ಪು ಸಾಂಬಾರು ಮಾಡಿ ಹಾಗೆ ಮಸಾಲ ವಡೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಜ್ಜಿ ವಡೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಕಾಳು ನೆನೆ ಹಾಕಿದ್ರು, ಆದರೆ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಮಾಡೋಕ್ಕೆ ಬಿಡಲಿಲ್ಲ ಅಜ್ಜಿಗೆ.
ಅಜ್ಜಿ ತಗ್ರಿಕಾಯಿ ಕೊಟ್ಟು ಕಳಿಸಿದ್ರು. ಇವಾಗ ಅದನ್ನ ಎಡ್ದಿಟ್ಟಿದ್ದೀನಿ. ಇವಾಗ ಇದ್ರಲ್ಲಿ ಉಪ್ಪು ಸಾಂಬಾರು ಮಾಡ್ತೀನಿ. ಸ್ವಲ್ಪ ಮಾತ್ರ ಇಟ್ಕೊಂಡೆ, ಒನ್ ಟೈಮಿಗೆ ಆಗಷ್ಟು ಮಾತ್ರ ಎಡ್ದಿಟ್ಕೊಂಡಿದ್ದೀನಿ. ಇವಾಗ ಇದನ್ನ ಉಪ್ಪು ಸಾಂಬಾರು ಮಾಡಬೇಕು, ಹಾಗೆ ಮಸಾಲ ವಡೆ ಮಾಡ್ತೀನಿ ಉಪ್ಪು ಸಾಂಬಾರು ಜೊತೆಗೆ.
ಒಂದ್ ಕಡೆ
ಆಯ್ತು, ತಿರ್ಕೊಂಡು ಮಾಡು.
ಓದ್ಕೊಡಿ.
ಹೇಗೆ ಹೇಳ್ಕೊಡ್ದು ಪಪ್ಪ?
ಇಲ್ಲಿ ಅನ್ಬೇಕಂತ ಇಲ್ಲಿ ಅನ್ಬೇಕು.
ಸ್ಕಿಪ್ ಮಾಡಿ, ಆ್ಯಡ್ ಸ್ಕಿಪ್ ಮಾಡಿ. ಕರ್ಣ ಅವರು ಪುಣ್ಯಕೋಟಿ ಸ್ಕಿಟ್ಗೆ ರೆಡಿ ಆಗ್ತವ್ರೆ, ಅವ್ರ ಅಪ್ಪ ಟ್ರೈನಿಂಗ್ ಕೊಡ್ತವ್ರೆ.
ಇಲ್ಲಿ
ಜಸ್ಟ್ ಮುಖ ತೆಗಿತೀನಿ.
ಬರ್ಕೊಂಡ್ರೆ ಹೋಗು. ಒಂಚೂರು ಮೇಘ ಮನೆ ಕಡೆ ಬರ್ಬೇಡ.
ಮಲ್ಕೋಬಾರ್ದು ಕಂದ. ಏ ಪಪ್ಪ, ಪಪ್ಪ ಹೇಗೆ ಮಾಡ್ತಾ ಇದ್ ನೋಡು, ಮಂಡಿಲ್ ಕೂತಿರೋದು ಪಪ್ಪ. ಒಂದ್ ನೀಡ್ಬೇಕು.
ಒಂದ್ ನೀರು ಒಂದ್ ಪಡ್ಸು ಕೊಂಡ.
ಹಂಗೆ, ವೆರಿ ಗುಡ್.
ಹಿಂಗ್ ಬಕ್ಕು. ಈಗ ಎತ್ತು ಇದೆ.
ಎದಳಿಗೆ ಈಗ ಇನ್ನೊಂದ್ ಕಾಲು.
ಇದನ್ನು ಎದ್ದಳು. ಈಗ ಹಿಂಗ್ ನಿಂತ್ಕೊ. ಹಿಂಗ ನಿಂತ್ಕೊ. ಹಿಂಗೆಲ್ಲ ಹೆಂಗೆಂಗಲ್ಲ, ಕೈ ಮುಂದಕ್ಕೆ ಹಿಂಗ್ ಅನ್ಬೇಕು. ಹಿಂಗ್ ಅನ್ಬೇಕು ಹಿಂಗೆ. ಹಿಂಗೆ ಇಟ್ಕೊ, ಹಿಂಗೆ ಹಂಗೆ ಇಟ್ಕೊಂಡು ಆಯ್ತಾ? ಹಿಂಗೆ ಮುಂದೆ ಹಿಂಗೆ. ಇದು ಇರ್ತದಲ್ಲ, ಕಸ ಇರ್ತದಲ್ಲ, ಅದು ಮಾಡ್ಕೊ ತಗೋ ನನ್ ಬಗ್ಗೆ ಅಂತ.
ಸೌಂಡ್ ಏನ್ ಬೇಡ ಕಂದ, ಹಾಡ್ ಬರ್ತಿರುತ್ತೆ.
ಫೀಲ್ ಬರೋದು ಬಳಿ.
ಕಾಳುಗಳನ್ನ ಬೇಯಕ್ಕಿಟ್ಟಿದ್ದೀನಿ. ಹಾಗೆ ಅದ್ರೊಳಗಡೆ 2 ಟೊಮೊಟೊ, ಹಾಗೆ 5ರಿಂದ 6 ಹಸಿರು ಮೆಣಸಿನ್ಕಾಯಿನ ಹಾಕಿದ್ದೀನಿ. ಉಪ್ಪು ಸಾಂಬಾರು ಖಾರ ಆಡಿಸ್ಕೊಳ್ಳೋಕೆ ಅಂತ ಸಪ್ರೇಟಾಗಿ ಏನು ಬೇಯಿಸ್ತಾ ಇಲ್ಲ, ಕಾಳುಗಳ ಜೊತೆನೇ ಹಾಕಿದ್ದೀನಿ. ಇವಾಗಲೇ ಉಪ್ಪು ಹಾಕಿ ಬೇಯಿಸ್ಕೋಬೇಕು ಕಾಳು ಬೇಯೋ ತನಕ. ಈಗಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡ್ರೆ ಕಾಳಿಗೆ ಹಿಡಿಯುತ್ತೆ ಉಪ್ಪು. ಇಲ್ಲ ಆಮೇಲೆ ಹಾಕ್ತೀವಂದರೆ ಕಾಳು ಆಲ್ರೆಡಿ ಬೆಂದಿರುತ್ತೆ, ಉಪ್ಪು ಹಿಡಿಯಲ್ಲ. ನೋಡ್ತಿರ್ಬೋದು ಕಾಳು ಬೇಯ್ತಾ ಇದೆ. ಹಾಗೆ ಅನ್ನಕ್ಕೂ ಇಟ್ಟಿದ್ದೀನಿ. ಇವಾಗ ಟೊಮೊಟೊ ಮತ್ತು ಮೆಣಸಿನ್ಕಾಯಿನ ತೆಗೆದು ಉಪ್ಪು ಸಾಂಬಾರು ಖಾರ ಆಡಿಸ್ಬಿಟ್ಟು ಹಾಗೆ ಉಪ್ಪು ಸಾಂಬಾರಿಗೆ ಮಸಾಲ ಹಾಕಬೇಕು. ನೋಡ್ತಿರ್ಬೋದು ಇಲ್ಲಿ ಬೇಯಿಸಿರೋಂಥ ಟೊಮ್ಯಾಟೊ, ಮೆಣಸಿನ್ಕಾಯಿ ಹಾಗೆ ಕಾಳನ್ನ ತಗೊಂಡಿದ್ದೀನಿ. ಇವಾಗ ಮೊದಲಿಗೆ ಉಪ್ಪು ಸಾಂಬಾರು ಖಾರಕ್ಕೆ ಬೇಯಿಸಿರೋಂಥ ಮೆಣಸಿನ್ಕಾಯಿಗಳನ್ನ ಹಾಕ್ಕೊಳ್ತೀನಿ.
ಹಾಗೆ ಇದಕ್ಕೆ ಸ್ವಲ್ಪ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪು, ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಇವಾಗ ಇದನ್ನ ಉಪ್ಪು ಸಾಂಬಾರು ಖಾರಕ್ಕೆ ಇಷ್ಟನ್ನು ನಾನು ಹಾಕೋದು. ಬೇಕಿದ್ರೆ ಸ್ವಲ್ಪ ಹುಣ್ಸೆಹಣ್ಣನ್ನು ಸಹ ಹಾಕೊಳ್ಬೋದು, ಹುಣ್ಸೆಹಣ್ಣು ಹಾಕೊಳ್ತಾ ಇಲ್ಲ. ಇಷ್ಟನ್ನ ರುಬ್ಕೊಳ್ಬೇಕು. ಸಾಂಬಾರು ಖಾರ ಫೈನಲಿ ರೆಡಿ ಆಯಿತು. ಇವಾಗ ಒಂದು ಬಟ್ಲಿಗೆ ಹಾಕ್ಕೊಂಡು ಇದೇ ಜಾರಿಗೆ ಟೊಮೆಟೊ ಏನು ಬೇಯಿಸ್ಕೊಂಡಿದ್ದೆ, ಟೊಮೆಟೊ ಮತ್ತು ಕಾಳುಗಳು ಸ್ವಲ್ಪ ಹಾಕ್ಕೊಂಡು ರುಬ್ಕೊಳ್ಬೇಕು. ಸ್ವಲ್ಪ ಉಪ್ಪು ಸಾಂಬಾರು ಖಾರ ಇದರಲ್ಲೇ ಜಾರಲ್ಲೇ ಬಿಟ್ಕೊಳ್ತೀನಿ. ನೋಡ್ತಿರ್ಬೋದು ಜಾರಲ್ಲಿ ಸ್ವಲ್ಪ ಇದೆ. ಹಾಗೆ ಇವಾಗ ಹಾಗೆ ಜಾರ್ಗೆ ಬೇಯಿಸಿರೋಂಥ ಕಾಳು ಹಾಗೂ ಟೊಮೆಟೊನ ಹಾಕಿ ರುಬ್ಕೊಳ್ಬೇಕು. ಇದಕ್ಕೆ ಯಾವುದೇ ನೀರು ಹಾಕ್ಬಾರ್ದು, ಕಾಳು ಬೆಂದಿರೋದ್ರಿಂದ ಅದೇ ನೀರು ಬಿಟ್ಕೊಳ್ಳುತ್ತೆ. ಹಾಗೆ ಟೊಮ್ಯಾಟೊನು ಸಹ ಹಾಕ್ತಿರ್ತೀವಲ್ವ, ಹಾಗಾಗಿ ಯಾವುದೇ ನೀರು ಹಾಕೊಳ್ದೆ ಹಾಗೆ ರುಬ್ಕೊಳ್ಬೇಕು. ಇದು ರುಬ್ಬೇಕಿದ್ರೆ ಒಂದೇ ಸರಿಗೆ ಆಡ್ಸೋಕೆ ಹೋಗ್ಬಾರ್ದು, ಸ್ವಲ್ಪ ಸ್ವಲ್ಪ ಆನ್ ಆಫ್ ಆನ್ ಆಫ್ ಮಾಡಬೇಕು, ಇಲ್ಲಂತಂದ್ರೆ ಖಾರ ಎಲ್ಲ ಕಡೆ. ಇಷ್ಟ. ಇದನ್ನ ಇವಾಗ ಕಾಳೇನು ಬೇಯಿಸ್ಕೊಂಡಿದ್ವಿ ಅದ್ರೊಳಗಡೆ ಹಾಕಿ ಬೇಯಿಸೋಂಥದ್ದು. ಟೊಮೆಟೊ ಹಾಗೆ ಕಾಳನ್ನ ರುಬ್ಕೊಂಡಿರೋಂಥ ಖಾರನ ಸಾಂಬಾರ್ಗೆ ಹಾಕಿ ಮಿಕ್ಸ್ ಮಾಡಬೇಕು. ಇದನ್ನ ಚೆನ್ನಾಗಿ ಕುದಿಸ್ಬೇಕು ಹಾಕ್ಬಿಟ್ಟು. ಇದು ಉಪ್ಪು ಸಾಂಬಾರು ಖಾರ ಮಾಡ್ಕೊಂಡು ಇಟ್ಟಿದ್ದೀನಿ. ಇವಾಗ ಕರ್ಣ ತಿಂತಾನಲ್ವ, ಹಾಗಾಗಿ ನಾನು ಸಾಂಬಾರಿಗೆ ಜಾಸ್ತಿ ಖಾರ ಹಾಕಲ್ಲ. ನಾನು ಮತ್ತು ಅವರು ಸಪ್ರೇಟಾಗಿ ಹಾಕ್ಕೊಳ್ತೀವಿ. ಕರ್ಣಂಗೆ ಈ ಸಾಂಬಾರಲ್ಲಿ ಡೈರೆಕ್ಟಾಗಿ ತಿನ್ನಿಸ್ತೀವಿ. ಅನ್ನ ರೆಡಿ ಆಯಿತು, ಸಾಂಬಾರು ಇನ್ನೇನು ರೆಡಿ ಆಗ್ತಿದೆ. ಸ್ವಲ್ಪ ಕುದಿದ್ರೆ ಸಬ್ಸಿಗೆ ಸೊಪ್ಪು ಹಾಕ್ಬಿಟ್ಟು ಕುದಿಸ್ತೀನಿ ಅಷ್ಟೇ. ಈಗ ಸಾಂಬಾರು ಕುದೀತಾ ಇದೆ. ಇವಾಗ ಸಬ್ಸಿಗೆ ಸೊಪ್ಪು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಬೆಂದಮೇಲೆ, ಸೊಪ್ಪು ಬೆಂದಮೇಲೆ ಆಫ್ ಮಾಡೋದಷ್ಟೇ. ಸಾಂಬಾರು ಕೂಡ ರೆಡಿ ಆಯಿತು. ನೋಡ್ತಿರ್ಬೋದು ಸಾಂಬಾರು ಕುದೀತಾ ಇದೆ, ಸೊಪ್ಪು ಕೂಡ ಬೆಂದಿದೆ. ಇವಾಗ ಕೊನೆಯಲ್ಲಿ ಗ್ಯಾಸ್ನ ಆಫ್ ಮಾಡೋ ಟೈಮಲ್ಲಿ ಹಾಲು ಹಾಕ್ತಾಯಿದ್ದೀನಿ. ಹಾಲು ಹಾಕೋದ್ರಿಂದ ಉಪ್ಪು ಸಾಂಬಾರು ಚೆನ್ನಾಗಿರುತ್ತೆ. ಉಪ್ಪು ಸಾಂಬಾರು ರೆಡಿ. ತಡ್ನಿ ಬೇಳೆ ವಡೆ ಮಾಡ್ತಾ ಇರೋದು. ತಡ್ನಿ ಬೇಳೆನ ಅಜ್ಜಿನೇ ಎಲ್ಲ ಕ್ಲೀನ್ ಮಾಡಿ ತೊಳೆದು ಕೊಟ್ಟಿದ್ರು. ಇವಾಗ ಇದನ್ನ ರುಬ್ಕೊಳ್ತಿದ್ದೀನಿ ಫಸ್ಟು.
ಕಾಳನ್ನ ತುಂಬ ಸಣ್ಣದಾಗಿ ರುಬ್ಕೊಳ್ಬಾರ್ದು, ಸ್ವಲ್ಪ ಬೇಳೆ ಸಿಗೋ ಥರ ರುಬ್ಕೊಳ್ಬೇಕು. ನಾವು ಸಣ್ಣದಾಗಿ ರುಬ್ಕೊಂಡ್ರೆ ವಡೆ ಗಟ್ಟಿಯಾಗಿ ಹೋಗ್ಬಿಡುತ್ತೆ, ಕ್ರಿಸ್ಪಿಯಾಗಿ ಬರಲ್ಲ. ಸ್ವಲ್ಪ ಬೇಳೆ ಸಿಗೋ ಥರ ಇದ್ದರೆ ಕ್ರಿಸ್ಪಿಯಾಗಿ ಬರುತ್ತೆ.
ಕರ್ಣ ರಿಮೋಟ್ ಬೀಳಿಸ್ತಾ, ಕೈಯಲ್ಲಿ ರಿಮೋಟ್ ಇರಲೇಬೇಕು. ಅವ್ನು ಟಿವಿ ನೋಡ್ತಿದ್ದಾನೆ ಅಂದಾಗ ಅವನಿಗೆ ರಿಮೋಟ್. ಚಿಕ್ಕ ಚೇರಲ್ಲಿ ಕೂತಿದ್ನಂತೆ, ಹಾಗಾಗಿ ಬೀಳ್ಸಿದಕ್ಕೆ ಏನೂ ಆಗ್ಲಿಲ್ವಂತೆ. ರೀಸನ್ಸು ತುಂಬ ಚೆನ್ನಾಗಿ ಹೇಳ್ತಾನೆ ಕರ್ಣ. ಕಾಳು ಆಡಿಸ್ಕೊಂಡಾಯ್ತು. ಇವಾಗ ಮಸಾಲ ಆಡಿಸ್ಬೇಕು. ಇವಾಗ ಮಸಾಲಾಗೆ 5ರಿಂದ 6 ಮೆಣಸಿನ್ಕಾಯಿ ಹಾಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ 2 ಬೆಳ್ಳುಳ್ಳಿ ಹಾಕೊಳ್ತಾ ಇದ್ದೀನಿ. ಹಾಗೆ ಶುಂಠಿ ಹಾಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಚಕ್ಕೆ ಹಾಕೊಳ್ತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಬದಲು ಕೆಲವೊಬ್ರು ಒಣಮೆಣ್ಸಿನ್ಕಾಯಿನೂ ಸಹ ಹಾಕ್ತಾರೆ. ಹಸಿರು ಮೆಣಸಿನ್ಕಾಯಿನಾದರೂ ಹಾಕ್ಬೋದು, ಒಣಮೆಣ್ಸಿನ್ಕಾಯಿನೂ ಆದರೂ ಹಾಕ್ಬೋದು. ನಾನು ಇವತ್ತು ಹಸಿರು ಮೆಣಸಿನ್ಕಾಯಿ ಹಾಕಿ ಮಾಡ್ತಾಯಿದ್ದೀನಿ. ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಇದಕ್ಕೆ ಹಾಕ್ತಾಯಿದ್ದೀನಿ, ಕಾಳು ಜೊತೆಗೆ ಹಾಕಿಲ್ಲ. ಮಸಾಲೆಗೆ ಉಪ್ಪು ಹಾಕಿ ಆಡಿಸ್ತೀನಿ, ಸಪ್ರೇಟಾಗಿ ಉಪ್ಪೇನು ಹಾಕಿ ಕಲಿಸ್ಕೊಳ್ಳಲ್ಲ. ಇವಾಗ ಇದನ್ನ ಹಾಕಿ ಮಿಕ್ಸ್ ಮಾಡೋದಷ್ಟೇ. ಇವಾಗ ಇದನ್ನ ರುಬ್ಕೊಳ್ತೀನಿ. ಟಿಪ್ಸ್ ಹೇಳ್ತಿದ್ದೀನಿ. ಇವಾಗ ಕಲ್ಲಲ್ಲಿ ಆಡ್ಸೋರಾದರೆ ನೀಟಾಗಿ ಸಣ್ಣಗಾಗುತ್ತೆ. ಇವಾಗ ಮಿಕ್ಸಿಲಿ ಆಡ್ಸೋರು ನೀರು ಹಾಕೋಗಿಲ್ಲ, ನೀರು ಹಾಕ್ಲಿಲ್ಲ ಅಂತಂದರೆ ಸಣ್ಣ ಆಗಲ್ಲ. ಇವಾಗ ನೋಡಿ, ಇಲ್ಲಿ ಚಕ್ಕೆ ಎಲ್ಲ ಸಣ್ಣ ಆಗಿಲ್ಲ, ಹಾಗೆ ಮೆಣಸಿನ್ಕಾಯಿಗಳೆಲ್ಲ ಹಾಗೆ ಸಿಗ್ತಾ ಇದೆ. ಇವಾಗ ಏನು ಮಾಡ್ಬೋದು ಅಂದರೆ, ಇಷ್ಟು ಆಡಿಸ್ಕೊಂಡ್ಮೇಲೆ ಇದ್ರೊಳಗಡೆ ಸ್ವಲ್ಪ ಕಾಳು ಹಾಕ್ಬಿಟ್ಟು ಆಡಿಸಿದ್ರೆ ಈ ಮಸಾಲೆ ಎಲ್ಲ ನೀಟಾಗಿ ಸಣ್ಣ ಆಗುತ್ತೆ. ಹಾಗೆ <clears throat> ನೀರು ಹಾಕ್ಬೇಕು ಅನ್ನೋ ಅವಶ್ಯಕತೆನೂ ಇರಲ್ಲ. ನೋಡ್ತಿರ್ಬೋದು, ನಾನು ಮಸಾಲೆ ಒಳಗಡೆ ಸ್ವಲ್ಪ ಕಾಳು ಹಾಕ್ಬಿಟ್ಟು ಆಡಿಸ್ದೆ, ಮಸಾಲೆ ನೀಟಾಗಿ ಸಣ್ಣ ಆಗಿದೆ. ಆವಾಗಲೇ ಚಕ್ಕೆ ಎಲ್ಲ ಸಿಗ್ತಾ ಇತ್ತು, ಇವಾಗ ಯಾವ ಚಕ್ಕೆ ಇಲ್ಲ, ನೀಟಾಗಿ ಚಕ್ಕೆ ಎಲ್ಲ ಪುಡಿ ಆಗಿದೆ. ಇವಾಗ ಏನು ಕಾಳು ಮೊದಲು ರುಬ್ಕೊಂಡಿದ್ವಿ ಅದ್ರೊಳಗಡೆ ಇದನ್ನ ಹಾಕಿ ನೀಟಾಗಿ ಕಲಿಸ್ಕೋಬೇಕು. ಇವಾಗ ಇದಕ್ಕೆ ಸೊಪ್ಪು ಮತ್ತು ಈರುಳ್ಳಿ ಹಾಕಿ ಮಿಕ್ಸ್ ಮಾಡಿ ಬೇಯಿಸೋದಷ್ಟೆ. ಕರ್ಣ ಕಾರ್ಟೂನ್ ಹಾಕೊಂಡಿದ್ದಾನೆ, ಜೋರಾಗಿ ಹಾಕೊಂಡಿದ್ದಾನೆ. ಕರ್ಣ, ವಾಲ್ಯೂಮ್ ಕಡಿಮೆ ಮಾಡು, ಇಲ್ಲಿ ನಾನು ಮಾತಾಡೋದು ಕೇಳಿಸಲ್ಲ. ನೋಡ್ತಿರ್ಬೋದು, ಮಸಾಲೆ ಮತ್ತೆ ಕಾಳು ಎರಡು ಸಪ್ರೇಟ್ ರುಬ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಈರುಳ್ಳಿ ಮತ್ತೆ ಸೊಪ್ಪು ಹಾಕಿ ಮಿಕ್ಸ್ ಮಾಡಬೇಕು.
ನೋಡ್ತಿರ್ಬೋದು, ಕಾಳು ಮತ್ತು ಮಸಾಲ ರುಬ್ಕೊಂಡಾಗಿದೆ. ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಸಬ್ಸಿಗೆ ಸೊಪ್ಪು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕಡಿಮೆ ಇದೆ. ಯಾಕೆ ಅಂತಂದರೆ ಕಡಿಮೆ ಹಾಕಿದ್ದೀನಿ. ಸಬ್ಸಿಗೆ ಸೊಪ್ಪು ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ. ಇದನ್ನ ಕೊತ್ತಂಬರಿ ಸೊಪ್ಪು ಏನಾದ್ರು ಜಾಸ್ತಿ ಆಗ್ತು ಅಂತಂದರೆ ಎಣ್ಣೆನ ಜಾಸ್ತಿ ಅಬ್ಸರ್ವ್ ಮಾಡುತ್ತೆ ವಡೆ. ಹಾಗಾಗಿ ಇದನ್ನ ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಕಡಿಮೆಗೆ ಹಾಕ್ಕೊಂಡಿದ್ದೀನಿ. ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಬೇಕಿದ್ರೆ ಖಾರ ತಿಂತೀವಿ ಅಂತ ಅನ್ನೋರು ಬೇಕಿದ್ರೆ ಇವಾಗ ಈ ಟೈಮಲ್ಲಿ ಬೇಕಿದ್ರೆ ಒಂದೆರಡು ಮೆಣಸಿನ್ಕಾಯಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಕೂಡ ಹಾಕ್ಕೊಳ್ಬೋದು ಇದ್ರೊಳಗಡೆ. ಕರ್ಣ ತಿನ್ನೋದ್ರಿಂದ ನಾನು ಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾಯಿಲ್ಲ, ಎಷ್ಟು ಬೇಕು ಅಷ್ಟನ್ನ ರುಬ್ಕೊಳ್ಳೋಕ್ಕೆ ಹಾಕ್ಕೊಂಡಿದ್ದೆ.
ನೋಡ್ತಿರ್ಬೋದು, ಸೊಪ್ಪು ಕರೆಕ್ಟಾಗಿದೆ ಕಾಳಿಗೆ. ಸೊಪ್ಪೆಲ್ಲ ಜಾಸ್ತಿ ಹಾಕಿಲ್ಲ ಅಂತಂದರೆ ವಡೆ ಮಾಡಿದ್ರೆ ಚೆನ್ನಾಗಿರಲ್ಲ. ಮಸಾಲೆ ವಡೆಗೆ ಮಸಾಲೆ ಎಲ್ಲ ಜಾಸ್ತಿ ಇರಬೇಕು, ಚೆನ್ನಾಗಿರಬೇಕು. ಹಿಟ್ಟು ಕಲಸಾಯ್ತು, ಇವಾಗ ವಡೆ ಬೇಯಿಸ್ತಾ ಇದ್ದೀನಿ. ಅನ್ನ ಮತ್ತು ಸಾಂಬಾರು ಆಲ್ರೆಡಿ ರೆಡಿಯಾಗಿದೆ. ಸೊಪ್ಪು ಹಾಕಿರೋದ್ರಿಂದ ಸ್ವಲ್ಪ ಸಣ್ಣ ಹುರಿಲೇನೆ ಬೇಯಿಸ್ಕೊಳ್ಬೇಕು, ಇಲ್ಲಾಂತಂದರೆ ವಡೆ ಒಳಗಡೆ ಬೇಯಲ್ಲ, ಮೇಲ್ಗಡೆ ಮಾತ್ರ ಸೀದೋಗಿರುತ್ತೆ. ಸೊಪ್ಪು ಹಾಕಿರೋದ್ರಿಂದನೂ ಸೀದೋಗ್ಬಿಡುತ್ತೆ ಹೊರಗಡೆ. ಹಾಗಾಗಿ ಕಡಿಮೆ ಉರಿಲೇ ಬೇಯಿಸ್ಕೊಂಡ್ರೆ ಒಳ್ಳೆಯದು. ಫೈನಲಿ ವಡೆ ಎಲ್ಲ ಬೇಯಿಸಾಯಿತು. ಇವಾಗ ಕರ್ಣಂಗೆ ಊಟ ಹಾಕ್ಕೊಡ್ಬೇಕು. ಆಲ್ರೆಡಿ ಹೊಟ್ಟೆ ಹಸು ಅಂತ ಹೇಳ್ತಾ ಇದ್ದ, ಇವಾಗ ಊಟ ಹಾಕ್ಕೊಡ್ಬೇಕು ಅವನಿಗೆ. ಕರ್ಣಂಗೆ ಊಟ ಹಾಕ್ಕೊಡ್ತಿದ್ದೀನಿ. ತರ್ತಾ ಇದ್ದೀನಿ ಬಂಗಾರ.
ಇಷ್ಟ ಆಯ್ತು, ತಗೋಬೇಕು.
ನಡಿ ನಡಿ.
ಸೂಪರ್.
ಊಟ ಇವತ್ತು ನೀವೇ ತಿನ್ನಬೇಕು ಸರ್. ಉಪ್ಪು ಸಾಂಬಾರು, ತುಪ್ಪ ಹಾಕಿದ್ದೀನಿ, ಖಾರ ಆಗಿಲ್ಲ. ವಡೆ ತಿಂದು ನೋಡು ಮಗ್ನ, ಹೇಗಿದೆ ಹೇಳು ಬೇಗ ತಿಂದು.
ಆದ್ರೆ ತಿಂದಿಲ್ವ ನಾನು, ಸೂಪರ್ ಆಗಿತ್ತು.
ಓ, ಅದು ಸಾಂಬಾರು ಕಣಮ್ಮ, ಸಾಂಬಾರು ಜೊತೆ ಹಚ್ಕೋತಿದ್ಯಾ?
ಸಾಂಬಾರು.
ಹೇಗಿದೆ?
ಚೆನ್ನಾಗಿದೆ.
ಅನ್ನ ತಿಂದು ನೋಡಿ, ಸಾಂಬಾರು ಹೇಗಿದೆ ನೋಡಿ, ಉಪ್ಪು ಸಾಂಬಾರು ಹೇಗಿದೆ, ಖಾರ ಆಗಿದೆಯಾ ನಿಮಗೆ ಅಂತ.
ಬಿಸಿ.
ಇಲ್ಲ ಮಗ್ನೆ. ಹತ್ರ ಬಾ, ಕಾಳು ಜೊತೆಗೆ ಹಾಕೊಡ್ತೀನಿ ಬಾ ಇಲ್ಲಿ, ಕಾಳು ಸೊಪ್ಪು ಜೊತೆಗೆ.
ಕಾಸು ಕಾಸು.
ಹ್ಞೂ. ಕಾಳು ಸುಟ್ಟನ? ಕಾಳು ಮಾತ್ರ ಸುಟ್ಟನ? ಓಕೆ, ಅನ್ನ ತಿನ್ನು. ನಾನೇ ಕಲಸಿಡ್ಲಾ? ಸೌಂಡ್ ಕಡಿಮೆ ಮಾಡಬೇಕು.
ನೀವೇ ಅಮ್ಮ, ನೀವೇ ತಿನ್ಕೊಡಿ.
ನಾನು ತಿನ್ಸಲ್ಲ, ನೀವೇ ತಿನ್ನಬೇಕು. ನಾನಲ್ಲಿ ವಡೆ ಬೇಯಿಸ್ತಿದ್ದೀನಿ ಕಂದ, ನಿಧಾನಕ್ಕೆ ತಿನ್ನಿ, ಓಕೆನಾ? ಚೆನ್ನಾಗಿದೆ ಅನ್ನ ಸಾಂಬಾರು ಎರಡೂ. ಟಿವಿ ನೋಡ್ಕೊಂಡು ತಿನ್ನಬಾರ್ದು. ನಿನ್ನ ಏನು ತಿಂತಿದ್ಯಾ ಅಂತ ನಿನ್ಗೆ ಗೊತ್ತಾಗಲ್ಲ ಟಿವಿ ನೋಡ್ಕೊಂಡು ತಿಂದರೆ. ಏನು?
I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ನನ್ನ ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. Thanks for watching.